ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ Kalpanasri. ನಾವಿವತ್ತು ನೋಡ್ತಿರೋದು ಚಾಮುಂಡೇಶ್ವರಿ ತಾಯಿಯವರನ್ನು. ಫ್ರೆಂಡ್ಸ್, ವಿಶ್ವದಲ್ಲೇ ಮೊಟ್ಟ ಮೊದಲು ನಿರ್ಮಾಣವಾದ ಪಂಚಲೋಹ ಚಾಮುಂಡೇಶ್ವರಿ ವಿಗ್ರಹವನ್ನು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮಾಲೂರು ಹೋಬಳಿಯ ಗೌಡನಗೆರೆಯಲ್ಲಿ ನಿರ್ಮಿಸಲಾಗಿದೆ. ಚಿನ್ನ, ಬೆಳ್ಳಿ, ಕಬ್ಬಿಣ, ತಾಮ್ರ, ಹಿತ್ತಾಳೆಯಿಂದ ನಿರ್ಮಾಣವಾದ ಅರವತ್ತು ಅಡಿ ಎತ್ತರದ ಚಾಮುಂಡೇಶ್ವರಿ ತಾಯಿಯ ಪ್ರತಿಷ್ಠೆ ಇದು. ಈ ತಾಯಿಯ ರಥೋತ್ಸವವನ್ನು ನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರದ ದ ಭೀಮನ ಅಮಾವಾಸ್ಯೆಯನ್ನು ನಡೆಯಲಿದೆ. ಈ ದಿನದ ಮತ್ತೊಂದು ವಿಶೇಷವೇನೆಂದರೆ, ಚಾಮುಂಡೇಶ್ವರಿ ತಾಯಿಯ ಮೂಲ ವಿಗ್ರಹವಾದ ವರ್ಷಕ್ಕೊಮ್ಮೆ ಮಾತ್ರ ತೆಗೆಯಲಾಗುತ್ತದೆ. ಎಲ್ಲ ಭಕ್ತಾದಿಗಳಿಗೂ ದರ್ಶನ ಭಾಗ್ಯ ಇರುತ್ತದೆ. ವರ್ಷಕ್ಕೊಮ್ಮೆ ಮಾತ್ರ ತೆರೆಯುವ ಮೂಲ ವಿಗ್ರಹದ ದರ್ಶನ ಸಿಗುವುದು ಪುಣ್ಯ ಎಂದು ಹೇಳಲಾಗುತ್ತದೆ. ತಾಯಿಯ ಮೂಲ ವಿಗ್ರಹಕ್ಕೆ ಅಭಿಷೇಕ ಮಾಡುವುದರಿಂದ ನೀವು ಅಂದುಕೊಂಡಿದ್ದೆಲ್ಲ ಶೀಘ್ರದಲ್ಲೇ ನಡೆಯುತ್ತದೆ. ತಾಯಿಯ ಮೂಲ ವಿಗ್ರಹಕ್ಕೆ ಅಭಿಷೇಕ ಮಾಡುವವರು ಗಂಡಸರು ಪಂಚೆ, ಶಲ್ಯ ಹಾಗೂ ಹೆಂಗಸರಿಗೆ ಸೀರೆ ಕಡ್ಡಾಯವಾಗಿ ಇರುತ್ತದೆ ಮತ್ತು ಹನ್ನೆರಡು ಗಂಟೆಗಳ ಕಾಲ ಮಾತ್ರ ತಾಯಿಯ ಮೂಲ ವಿಗ್ರಹ ದರ್ಶನ ಇರುತ್ತದೆ. ಇದು ವರ್ಷಕ್ಕೊಮ್ಮೆ ಸಿಗುವ ಭಾಗ್ಯವಾಗಿದೆ. ಹೊಸದಾಗಿ ತಯಾರಾಗಿರುವ ಮರದ ಉದ್ಘಾಟನೆ ಮತ್ತು ರಥೋತ್ಸವ ಕೂಡ ನಡೆಯಲಿದೆ. ನೀವು ಮನಸ್ಸಿನಲ್ಲಿ ಹರಕೆ ಮಾಡಿಕೊಂಡು ಕಾಯಿಯನ್ನು ಕಟ್ಟುವ ಪದ್ಧತಿ ಕೂಡ ತಾಯಿಯ ದೇವಸ್ಥಾನದಲ್ಲಿ ಇದೆ. Thank you for watching friends. Thank you all.